ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಊರಿನಲ್ಲಿ ಎರಡು ಕುಟುಂಬಗಳು ಅನ್ಯೋನ್ಯವಾಗಿ ಸಂಸಾರವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಒಂದು ಮನೆಯಲ್ಲಿ ತಂದೆ ಮತ್ತು ತಾಯಿ ಮಗುವು ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅನಾರೋಗ್ಯದ ಕಾರಣದಿಂದ ಅವನ ತಂದೆ ತೀರಿ ಹೋಗಿರುತ್ತಾರೆ. ತಾಯಿ ಮತ್ತು ಮಗನು ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಆ ಹುಡುಗನ ಸ್ನೇಹಿತನ ಕುಟುಂಬ ಇನ್ನೊಂದಿರುತ್ತದೆ. ಆ ಸ್ನೇಹಿತನ ಮನೆಯಲ್ಲಿ ಒಂದು ಶುಭ ಕಾರ್ಯಗಳು ಆಗಿದ್ದಂತಹ ಸಂದರ್ಭದಲ್ಲಿ ಅವರ ಮನೆಗೆ ಇವರಿಬ್ಬರೂ ಕೂಡ ಹೋಗಿದ್ದಂತಹ ಸಂದರ್ಭದಲ್ಲಿ ಅಚಾನಕ್ಕಾಗಿ ಅಲ್ಲಿ ಒಂದು ತೊಂದರೆ ಉಂಟಾಗುತ್ತದೆ. ಆ ಮನೆಗೆ ಎಲ್ಲ ಕಡೆ ಬೆಂಕಿ ಬಿದ್ದು ಅವರ ಕುಟುಂಬ ಎಲ್ಲವೂ ಕೂಡ ಸರ್ವನಾಶವಾಗಿ ಬಿಡುತ್ತದೆ. ಆನಂತರ ಅವರ ಮನೆಯಲ್ಲಿ ಮತ್ತು ಇವರ ಮನೆಯಲ್ಲಿ ಈ ಸ್ನೇಹಿತರು ಇಬ್ಬರೇ ಉಳಿದುಕೊಳ್ಳುತ್ತಾರೆ. ಅವರು ತಮ್ಮ ಜೀವನವನ್ನು ಕಟ್ಟಿಕೊಳ್ಳುವುದಕ್ಕೆ ಹಲವಾರು ಕೆಲಸಗಳನ್ನು ಮಾಡಿಕೊಂಡು ಅತ್ಯಂತ ಶ್ರದ್ಧೆಯಿಂದ ಸ್ನೇಹಿತರಾಗಿ ವಿಶ್ ವಿಶ್ವಾಸದಿಂದ ಜೀವನವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಒಂದು ಅತ್ಯದ್ಭುತವಾದಂತಹ ನಗರಕ್ಕೆ ಹೋದಂತಹ ಸಂದರ್ಭದಲ್ಲಿ ಆ ನಗರದಲ್ಲಿ ವಾಸವನ್ನು ಮಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಬೆಳೆದು ದೊಡ್ಡವರಾದಂತಹ ಸಂದರ್ಭದಲ್ಲಿ ಅವರಿಗೆ ಅಹಂಕಾರ ಅನ್ನುವುದು ಹೆಚ್ಚಾಗುತ್ತದೆ. ಒಂದು ದಿವಸ ಆಹಾಕ ಆಹಾರಕ್ಕಾಗಿ ಹೋದಂತಹ ಸಂದರ್ಭದಲ್ಲಿ ಇಬ್ಬರೂ ಕೂಡ ದುಡಿಯೋದು ಬೇಡ, ಇವತ್ತು ನಾನು ದುಡಿದ್ರೆ ನಾಳೆ ನೀನು ದುಡಿ ಅಂತ ಹೇಳಿ ಅವರಿಬ್ಬರೂ ಕೂಡ ಆ ಕೆಲಸವನ್ನು ಹಂಚಾಕಿಕೊಳ್ಳುತ್ತಾರೆ. ಈ ರೀತಿಯಾಗಿ ಹಲವಾರು ದಿನಗಳ ಕಾಲ ನಡೆದ ನಂತರ ಅದರಲ್ಲಿ ಒಬ್ಬ ವ್ಯಕ್ತಿ ಕೆಲಸವನ್ನೇ ಮಾಡ್ತಾ ಇರಲಿಲ್ಲ. ಯಾವ ಕಾರಣಕ್ಕೆ ಅಂದರೆ, ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ದೇವಾಲಯದಲ್ಲಿ ಕೊಡ್ತಕ್ಕಂಥ ಪ್ರಸಾದವನ್ನು ತಿಂದು ಅವನು ತನ್ನ ಸ್ನೇಹಿತನಿಗೆ ಪ್ರಸಾದವನ್ನು ಅಥವಾ ಹೋಟೆಲ್ನಲ್ಲಿ ತಿಂಡಿಯನ್ನು ಊಟವನ್ನು ತಂದು ಕೊಡ್ತಾ ಇದ್ದ. ಈ ವಿಚಾರವು ಇಲ್ಲಿ ಇರ್ತಕ್ಕಂತಹ ಸ್ನೇಹಿತನಿಗೆ ಗೊತ್ತಿರುವುದಿಲ್ಲ. ಆನಂತರ ಅವನಿಗೆ ಅಹಂಕಾರ ಅನ್ನುವುದು ಹೆಚ್ಚಾಗುತ್ತದೆ. ನಾನು ಕೆಲಸವನ್ನೇ ಮಾಡದೇ ಇದ್ರೂ ಕೂಡ ಹೇಗಿದ್ರೂ ಕೂಡ ದೇವಸ್ಥಾನದಲ್ಲಿ ಪ್ರಸಾದ ಸಿಗುತ್ತೆ, ನಾನು ದುಡಿದು ಅವನಿಗೇನು ತಂದು ಕೊಡೋದು ಅಂತೇಳಿ ತನ್ನ ಮನಸ್ಸಿನಲ್ಲಿ ಬೇಜಾರು ಉಂಟಾಗುತ್ತದೆ. ಒಂದು ದಿವಸ ಅವನು ಬರಿಗೈಯಲ್ಲಿ ತನ್ನ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಈ ಸ್ನೇಹಿತನಿಗೆ ಅತ್ಯಂತ ಹೊಟ್ಟೆ ಹಸಿವಾದ ಕಾರಣಕ್ಕೋಸ್ಕರ ಊಟವನ್ನು ಕೇಳ್ತಾನೆ. ಇನ್ನು ನಿನ್ನ ಊಟವನ್ನು ನೀನೇ ಮಾಡಿಕೊಳ್ಳಬೇಕು, ನಾನು ತರುವುದಿಲ್ಲ ಅಂತ ಹೇಳ್ತಾನೆ. ಆದರೂ ಕೂಡ ಮಾರನೇ ದಿವಸ ಅವನು ಎದ್ದು ದೇವಾಲಯಕ್ಕೆ ಹೋಗಿ ಪ್ರಸಾದವನ್ನು ಸ್ವೀಕರಿಸುತ್ತಿರುವಾಗ ಇಲ್ಲಿ ಇರ್ತಕ್ಕಂತಹ ಸ್ನೇಹಿತನು ಅವನನ್ನು ಹಿಂಬಾಲಿಸಿಕೊಂಡು ಹೋಗಿ ಆ ಸನ್ನಿವೇಶವನ್ನು ತನ್ನ ಕಣ್ಣಿನಿಂದ ನೋಡ್ತಾನೆ. ಇವನು ನನಗೆ ಈ ರೀತಿ ಮಾಡ್ತಾ ಇದ್ದಾನೆ, ಇವನಿಗೆ ಏನಾದರೂ ಕೂಡ ಮಾಡಲೇಬೇಕು ಅಂತೇಳಿ ಅವನಲ್ಲಿ ಇರ್ತಕ್ಕಂತಹ ವಿಶ್ವಾಸವನ್ನೆಲ್ಲವನ್ನೂ ಕೂಡ ಬದಿಗೆ ಒತ್ತಿ ಅವನನ್ನು ತುಳಿಯಲು ಮುಂದಾಗುತ್ತಾನೆ. ಅವನು ದೇವಾಲಯದಲ್ಲೇ ಪ್ರಸಾದವನ್ನು ಸ್ವೀಕರಿಸಿ ಅವನ ಕೈಯಲ್ಲಿ ಆಗಿರ್ತಕ್ಕಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ತನ್ನ ಜೀವನವನ್ನು ಮಾಡ್ತಾ ಇರ್ತಾನೆ. ಇವನು ಅವನಿಗೆ ತೊಂದರೆ ಮಾಡುವುದರಲ್ಲೇ ತನ್ನ ಕಾಲವನ್ನೇ ಕಳೆಯುತ್ತಾನೆ. ಅವನು ಕೂಡ ಜೀವನವನ್ನು ಮಾಡುವುದಕ್ಕೆ ತಿನ್ನಲು ಏನಾದರೂ ಕೂಡ ಒಂದು ಕೆಲಸ ಮಾಡಲೇಬೇಕು. ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡಂತಹ ಸಂದರ್ಭದಲ್ಲಿ ಪಾತ್ರೆಯನ್ನು ತೊಳೆಯುವ ಕೆಲಸ ಅವನಿಗೆ ಸಿಗುತ್ತೆ. ಹಲವಾರು ದಿನಗಳು ಕಳೆದ ನಂತರ ಆ ಮಾಲೀಕನು ಆ ಹೋಟೆಲ್ನ ಎಲ್ಲ ವಿಧವಾದ ಕೆಲಸಗಳನ್ನು ಅವನಿಗೆ ಹಚ್ಚುತ್ತಾನೆ. ಅವನಿಗೆ ತುಂಬ ತೊಂದರೆ ಉಂಟಾಗುತ್ತದೆ. ಅವನು ಮನಸ್ಸಲ್ಲಿ ಒಂದನ್ನು ಯೋಚನೆಯನ್ನು ಮಾಡ್ತಾನೆ, ಹೇಗಿದ್ದರೂ ಕೂಡ ನಮ್ಮ ಸ್ನೇಹಿತ ಇದ್ದಾನೆ, ಅವನಿಗೆ ಈ ಕೆಲಸವನ್ನು ಹಚ್ಚಿದರೆ ಅವನನ್ನು ತುಳಿದಂಗಾಗತ್ತೆ, ಎಲ್ಲ ಕೆಲಸವನ್ನು ಇಲ್ಲಿಗೆ ಬಿಟ್ಟು ನಾನು ಇಲ್ಲಿಂದ ಓಡಿ ಹೋಗಬಹುದು ಅಂತೇಳಿ ಮನಸ್ಸಿನಲ್ಲಿ ಅಂದುಕೊಂಡು ಆ ಮಾಲೀಕನ ಹತ್ತಿರ ಹೇಳ್ತಾನೆ, ಸ್ವಾಮಿ, ಇನ್ನೊಬ್ಬ ಹುಡುಗ ಇದ್ದಾನೆ, ಅವನು ತುಂಬ ನಂಬಿಕಸ್ಥ, ಅವನಲ್ಲಿ ಹೋಗಿ ನೀವು ಕೇಳಿದರೆ ಅವನು ಕೂಡ ಕೆಲಸಕ್ಕೆ ಬಂದು ಸಹಾಯ ಮಾಡ್ತಾನೆ. ಅವನಿಗೆ ಒಂದು ತೊಂದರೆ ಇದೆ, ಏನಪ್ಪ ಅಂದರೆ ಹಣವನ್ನು ತೋರಿಸಿದರೆ ಅವನು ಖಂಡಿತವಾಗಿ ಏನು ಬೇಕಾದರೂ ಮಾಡ್ತಾನೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಮಾಲೀಕನು ಅವನನ್ನು ಕರೆದುಕೊಂಡು ತನ್ನ ಹೋಟೆಲ್ಗೆ ಬಂದಂತಹ ಸಂದರ್ಭದಲ್ಲಿ ಹೋಟೆಲ್ನಲ್ಲಿ ಅವನಿಗೆ ಸಪ್ಲೈಯರ್ ಆಗಿ ಕೆಲಸವನ್ನು ಕೊಡ್ತಾನೆ. ಅವನ ಕೆಲಸವನ್ನು ಎಲ್ಲವನ್ನೂ ಕೂಡ ನೋಡಿ ಅವನಿಗೆ ಮ್ಯಾನೇಜರ್ ಆಗಿ ಪ್ರಮೋಟನ್ನು ಮಾಡ್ತಾನೆ. ಆಗ ಈ ಪಾತ್ರೆ ತೊಳಿತಕ ಇರತಕ್ಕಂತಹ ಸ್ನೇಹಿತನು ಹೇಗಾದರೂ ಮಾಡಿ ಇಲ್ಲಿಂದ ಹೊರಟು ಹೋಗಬೇಕು ಸ್ವಾಮಿ, ಇನ್ನು ನಾನು ಏನಾದರೂ ಮಾಡಿ ಜೀವನವನ್ನು ಮಾಡ್ತಾ ಇದ್ದೇನೆ, ನನ್ನನ್ನು ಇಲ್ಲಿಂದ ಬಿಟ್ಬಿಡಿ ಅಂತ ಹೇಳಿದಂಥ ಸಂದರ್ಭದಲ್ಲಿ, ಎಲೇ ಬಾಲಕನೇ, ನಿಲ್ಲು ನಿಲ್ಲು ನಿಲ್ಲು, ಈ ಕೆಲಸವನ್ನು ನೀನೇ ನನಗೆ ಹೇಳ್ಕೊಟ್ಟೆ, ನೀನು ಅವನನ್ನು ಕರೆದುಕೊಂಡು ಕೆಲಸವನ್ನು ಬರುವಂಗೆ ಮಾಡಿದ್ದೀಯಾ, ನೀನು ಆಪದ್ಬಾಂಧವ, ನಿನ್ನನ್ನೆಲ್ಲರೂ ಕೂಡ ಮರೆಯೋಕ್ಕಾಗತ್ತಾ, ಎಷ್ಟು ಸೊಗಸಾಗಿ ನೀನು ಕೆಲಸ ಮಾಡ್ತಾ ಇದ್ದೀಯ, ನೀನು ಮಾಡು ಅಂತೇಳಿ ಅವನನ್ನು ಅಲ್ಲಿಯೇ ಇಟ್ಟುಕೊಳ್ತಾನೆ. ಅದಕ್ಕೋಸ್ಕರ ಈ ಕಥೆಯ ಸಾರಾಂಶ ಏನು ಹೇಳುತ್ತೆ ಅಂದರೆ, ನಾವು ಇನ್ನೊಬ್ಬರನ್ನು ತುಳಿಯಲು ಹೋದಂತಹ ಸಂದರ್ಭದಲ್ಲಿ ಅವನಿಗೆ ಭಗವಂತನು ಅನುಗ್ರಹವನ್ನು ಮಾಡ್ತಾ ಇರ್ತಾನೆ. ನಾವು ಎಷ್ಟು ಅವನನ್ನು ತುಳಿಯುತ್ತೇವೆಯೋ ಅಷ್ಟು ಭಗವಂತ ಅವನನ್ನು ಮೇಲೆ ಎತ್ತುತ್ತಾನೆ. ಅದಕ್ಕೋಸ್ಕರ ನಾವು ಯಾರನ್ನೂ ಕೂಡ ಜೀವನದಲ್ಲಿ ನೋಡಿ ಅವರ ಬಗ್ಗೆ ಹೊಟ್ಟೆ ಕಿಚ್ಚನ್ನು ಪಡಬಾರದು. ನಮಗೆ ಇದ್ದಂತಹ ಆಸ್ತಿಯಲ್ಲಿ, ಅಂತಸ್ತಲ್ಲಿ, ಐಶ್ವರ್ಯದಲ್ಲಿ ನಾವು ಸುಖದಿಂದ ಜೀವನವನ್ನು ಮಾಡಬೇಕು. ಬೇರೆಯವರನ್ನು ಹಾಳನ್ನು ಮಾಡುವುದಕ್ಕೆ ಹೋದರೆ ನನ್ನ ಕುಟುಂಬವೇ ಸರ್ವನಾಶವಾಗಿ ಬಿಡುತ್ತದೆ. ಅದು ಇವತ್ತು ಚೆನ್ನಾಗಿರಬಹುದು, ಮುಂದೆ ಒಂದಲ್ಲ ಒಂದು ದಿನ ಆ ಭಗವಂತನು ನಮಗೆ ತೊಂದರೆಯನ್ನು ಕೊಟ್ಟೇ ಕೊಡುತ್ತಾನೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಇದ್ದಷ್ಟು ದಿನ ಸುಖವಾಗಿ ಇದ್ದು ಬೇರೆಯವರಿಗೆ ತೊಂದರೆಯನ್ನು ಕೊಡದಲೇ ಎಲ್ಲರೂ ಕೂಡ ಸುಖಮಯವಾಗಿ ಜೀವನವನ್ನು ಮಾಡಿ ಬೇರೆಯವರಿಗೆ ಆದರ್ಶವಾಗೋಣ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ.